ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಾನು ನಿಮಗೆ ಫಟಾಫಟ್ ಅಂತ ಒಂದು ಹೆಲ್ದಿ ಉಪ್ಸಾಂಬಾರು ಹೇಳ್ಕೊಡ್ತೀನಿ. ಇದೇನಪ್ಪ ಇವಳು ಉಪ್ಸಾಂಬಾರು ಅಂತಿದ್ದಾಳೆ, ನಮಗೆಲ್ಲ ಬರಲ್ವಾ ಅಂದ್ಕೋಬೇಡಿ. ಇದೊಂಥರ ಡಿಫ್ರೆಂಟ್ ಮತ್ತು ಈಸಿಯಾಗಿ ಆಗುವಂಥದ್ದು. ಫಸ್ಟು ಈ ಉಪ್ಸಾಂಬಾರಿಗೆ ಬೇಕಾಗಿರುವಂಥ ಸೊಪ್ಪನ್ನ ನೀವು ಚೆನ್ನಾಗಿ ತೊಳೆದಿಟ್ಕೊಳ್ಳಿ. ಅದಕ್ಕೆ ಬೇಕಾಗಿರುವಂಥದ್ದು ಏನಂತಂದರೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಟೊಮೊಟೊ, ಜೀರಿಗೆ, ತೆಂಗಿನಕಾಯಿ ತುರಿ, ಇಷ್ಟನ್ನು ನೀವು ಸೈಡಲ್ಲಿ ಕಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟು ನಿಮಗೆ ಎಷ್ಟು ಉಪ್ಸಾಂಬಾರು ಬೇಕೋ ಅದ್ರ ಅಳತೆಗೆ ತಕ್ಕಾಗಿ ಒಂದು ಕುಕ್ಕರ್ಗೆ ನೀರು ಹಾಕ್ಕೊಂಡು ನೀರಿಗೆ ಬೇಳೆ ಹಾಕ್ಕೊಳ್ಳಿ. ಬೇಳೆ ಹಾಕ್ಕೊಂಡು ಸೊಪ್ಪು ತೊಳೆದಿರ್ತೀರಲ್ಲ ಅದನ್ನೆಲ್ಲ ಹಾಕ್ಕೊಳ್ಳಿ. ಇದು ಈಸಿ. ನೀವೆಲ್ಲರೂ ಹೋಗಿ ಬಂದರೆ ಬೇಳೆ ಬೇಯಿಸ್ಕೋಬೇಕು, ಉಪ್ಸಾಂಬಾರು ಮಾಡಬೇಕಂದ್ರೆ ಸೊ ನೆಕ್ಸ್ಟು ಸೊಪ್ಪು ಹಾಕಿ ಬೇಯಿಸ್ಕೊಂಡು ಬಸ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಪಲ್ಯ ಮಾಡಿ ಉಪ್ಸಾಂಬಾರಿಗೆ ಒಗ್ಗರಣೆ ಕೊಟ್ಟು, ಅಯ್ಯೋ ಆ ಥರ ಎಲ್ಲ ಸಡನ್ನಾಗಿ ಅಷ್ಟು ಪೇಸೆನ್ಸ್ ಇರಲ್ಲ. ಎಲ್ಲಾದರೂ ಹೋಗಿ ಬಂದ ತಕ್ಷಣವೇ ಈ ಥರ ಉಪ್ಸಾಂಬಾರು ಮಾಡಿಕೊಂಡ್ರೆ ಇದು ಆರೋಗ್ಯಕ್ಕೂ ಒಳ್ಳೆಯದು. ಜಾಸ್ತಿ ಮಸಾಲೆನೂ ಇರಲ್ಲ, ಎಣ್ಣೆ ಉಪಯೋಗಿಸೋ ಅವಶ್ಯಕತೆಯೂ ಇರಲ್ಲ. ಕಟ್ ಮಾಡ್ಕೊಂಡಿದ್ದೀರಲ್ಲ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಕಾಯಿ ತುರಿ ಎಲ್ಲನೂ ಅದರೊಳಗಡೆ ಹಾಕ್ಕೊಳ್ಳಿ. ಸೊಪ್ಪು ಹಾಕ್ಕೊಂಡ್ಮೇಲೆ ಈಸಿ ಅಲ್ವಾ ಇದೊಂಥರ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದು ಒಂಥರ ಹಳ್ಳಿ ಸೈಡೆಲ್ಲ ಈ ಥರನೇ ಜಾಸ್ತಿ ಮಾಡ್ಕೊಳ್ಳೋದು. ಈ ಮಸಾಲೆ ಬೇಡ, ಎಣ್ಣೆ ಎಲ್ಲ ಉಪಯೋಗ್ಸೋದು ಬೇಡ ಅನ್ನೋರು. ನೆಕ್ಸ್ಟ್ ಇದಕ್ಕೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಉಪ್ಸಾಂಬಾರು ಖಾರ ಇದೆಯಲ್ಲ ಇದು ನಾನು ಅವಾಗವಾಗ ರುಬ್ಬಲ್ಲ, ಒಂದು ಸಲ ರುಬ್ಬಿಸ್ಕೊಂಡ್ರೆ ನಮ್ಮ ಮಮ್ಮಿ ಅಥವಾ ನಮ್ಮ ಅಜ್ಜಿ ಬಂದಾಗ ರುಬ್ಬಿಸ್ಕೊತೀನಿ, ಸಖತ್ತಾಗಿ ಮಾಡ್ತಾರೆ. ಒಂದು ವಾರ ಒಂದು ಹತ್ತು ದಿನ ಇದೇ ಉಪಯೋಗಿಸ್ಕೊಳ್ತೀನಿ. ಈ ಥರ ಉಪ್ಸಾಂಬಾರು ಖಾರ ಮಾಡಿಟ್ಕೊಂಡ್ರೆ ಅವಾಗವಾಗ ಸಡನ್ನಾಗಿ ಉಪ್ಸಾಂಬಾರು ಮಾಡೋಕ್ಕೆ ಈಸಿ ಆಗುತ್ತೆ. ತರಕಾರಿ ಉಪ್ಸಾಂಬಾರು ಆಗ್ಬೋದು, ಬೇಳೆ ಉಪ್ಸಾಂಬಾರು, ಸೊಪ್ಪು ಉಪ್ಸಾಂಬಾರು ಯಾವುದಾದ್ರು ಈಸಿ ಆಗುತ್ತೆ. ಇಲ್ಲಿ ನಾನು ಅದನ್ನು ಮುಚ್ಚಿ ಎರಡು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಕೂಗಿಸ್ಕೊಂಡು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿರೋದಿದು. ನೋಡ್ತಿದ್ದೀರಲ್ವ, ಎಲ್ಲ ಚೆನ್ನಾಗಿ ಬೆಂದಿದೆ. ಆರೋಗ್ಯಕರವಾಗಿ ಯಾವ ಮಸಾಲೆ ಮತ್ತು ಎಣ್ಣೆ ಏನೂ ಇಲ್ಲ. ಒಂದು ಸಲ ನೀವು ಉಪಯೋಗಿಸಿ ನೋಡಿ, ಮಾಡಿ ತಿನ್ನೋಡಿ. ಈ ಉಪ್ಸಾಂಬಾರಿಗೆ ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಒಂಚೂರು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರಂತೂ ಸಖತ್ತಾಗಿರುತ್ತೆ. ನೀವು ನಿಜ ನಂದು ವೀಡಿಯೋ ನೋಡಿ ಉಪ್ಸಾಂಬಾರು ಮಾಡಿ ತಿಂದಾದಮೇಲೆ ಪದೇ ಪದೇ ಇದನ್ನೇ ಮಾಡ್ತಿರ್ತೀರ. ಹೀಗೆ ನನಗೆ ಸಪೋರ್ಟ್ ಮಾಡ್ತೀರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.